ಭಾಳ ವರ್ಷದಿಂದ ರೈತರು ಸಾಗುವಳಿ ಮಾಡ್ತಾಯಿದ್ರು ಅಂಥ ಜಮೀನುಗಳನ್ನು ಅರಣ್ಯಾಧಿಕಾರಿಗಳು ಇವತ್ತು ಜರುಗಿಸುವ ಕಾರ್ಯವನ್ನು ಮಾಡಿದ್ದರು ಜಮೀನಲ್ಲಿ ಅನೇಕ ರೈತರ ಬೆಳೆ ನಷ್ಟ ಉಂಟಾಗಿ ಮಾನಸಿಕವಾಗಿ ರೈತರು ತೊಂದರೆಗೀಡಾಗಿದ್ದಾರೆ ಅದರಲ್ಲೂ ಕೂಡ ವಿಶೇಷವಾಗಿ ಬಡ ರೈತರು ಜಮೀನನ್ನೇ ನಿಂತುಕೊಂಡು ಸುಮಾರು ವರ್ಷಗಳಿಂದ ಆ ಜಮೀನಲ್ಲಿ ಜೀವನ ಮಾಡ್ತಕ್ಕಂಥ ರೈತರ ಬೆಳೆ ನಾಶ ಆಗಿದ್ದಕ್ಕೆ ನಾನು ಶಾಸ್ತ್ರ ಶಾಸಕರಾಗಿರ್ತಕ್ಕಂಥ ಕೆ ವೈ ನಂಜೇಗೌಡರು ಕೋಲಾರ ಶಾಸಕರಾಗಿರ್ತಕ್ಕಂಥ ಜಿ ಮಂಜುನಾಥ್ ಅವರು ವಿಷಾದವನ್ನು ವ್ಯಕ್ತಪಡಿಸ್ತಾರೆ ರೈತರಿಗೆ ಆಗಿರ್ತಕ್ಕಂಥ ಅನ್ಯಾಯಕ್ಕೆ ನಾವು ಅವರಿಗೆ ಸ್ಪಂದಿಸುತ್ತಾ ಇದನ್ನು ನಾವು ನಾನು ನಮ್ಮ ಮಾಲೂರು ಶಾಸಕರಾಗಿರ್ತಕ್ಕಂಥ ದೇವ ನಂಜೇಗೌಡರು ಕೋಲಾರ ಶಾಸಕರಾಗಿರ್ತಕ್ಕಂಥ ಮಂಜುನಾಥ್ ಅವರು ಬೆಳಗ್ಗೆ ಮೂರು ದಿನ ಸೇರಿ ತೀರ್ಮಾನ ಮಾಡಿದ್ವಿ ಮುಖ್ಯಮಂತ್ರಿಗಳನ್ನ ಮತ್ತು ಅರಣ್ಯ ಸಚಿವರನ್ನು ಭೇಟಿ ಮಾಡಿ ರೈತರ ಸಮಸ್ಯೆಗೆ ಸ್ಪಂದಿಸುವ ತೀರ್ಮಾನ ಮಾಡಿ ಬಂದು ನಾವು ಇವತ್ತು ವ್ಯವಹಾರಿತ ಅರಣ್ಯ ಸಚಿವರಾಗಿರ್ತಕ್ಕಂಥ ಈಶ್ವರ್ ಕಟ್ರೆ ಅವರನ್ನು ಖುದ್ದಾಗಿ ಭೇಟಿ ಮಾಡಿ ನಮ್ಮ ಜಿಲ್ಲೆಯ ಜನರು ಕಾಡಿನ ಹಂಚಿನಲ್ಲಿ ವ್ಯವಸಾಯ ಮಾಡ್ತಕ್ಕಂಥ ಜನರು ಅನುಭವಿಸ್ತಿರುವ ಕಷ್ಟಗಳನ್ನು ನಾವು ಅವರಿಗೆ ಪರಿಪರಿಯಾಗಿ ಮೂರು ಜನ ಕೂಡ ತಿಳಿಸಿದ್ದೀವಿ ಇದಕ್ಕೆ ಸ್ಪಂದನೆ ಕೊಟ್ಟಂತಹ ಗೌರವಾನ್ವಿತ ಅರಣ್ಯ ಮಂತ್ರಿಗಳಾಗಿರ್ತಕ್ಕಂಥ ಈಶ್ವರ ಖಟ್ರೆ ಅವರು ಸ್ಪಷ್ಟವಾಗಿ ಸ್ಥಳದಲ್ಲಿದ್ದಂತಹ ಅರಣ್ಯ ಅಧಿಕಾರಿ ಅರಣ್ಯ ಅಧಿಕಾರಿ ಹೇಳಿಕೊಂಡಿಗೆ ನಮ್ಮ ಮೂವರ ಸಮಕ್ಷಮದಲ್ಲಿ ನಮ್ಮ ಕಷ್ಟವನ್ನು ಆಲಿಸಿ ಅಲ್ಲೇ ನಿರ್ದೇಶನ ಕೊಟ್ಟರು ಜಂಟಿ ಸಲಹೆ ಆಗುವ ತನಕ ಯಾವುದೇ ಕಾರಣಕ್ಕೂ ಕೂಡ ನೀನು ರೈತರನ್ನು ಒಕ್ಕಪಿಸಬಾರ್ದು ಆ ಜಮೀನಿನಲ್ಲಿ ಪ್ರವೇಶ ಮಾಡಬಾರ್ದು ಅಂತೇಳಿ ಕಟ್ಟಪ್ಪಣೆಯನ್ನು ಕೊಟ್ಟರು ಇದರೊಟ್ಟಿಗೆ ಸಚಿವರನ್ನು ಮಾತನ್ನು ಹೇಳಿದರು ಇವತ್ತು ಸರ್ಕಾರ ಅವನು ತೀರ್ಮಾನ ಮಾಡಿದೆ ಮೂರು ಎಕರೆಗಿಂತ ಒಳಪಟ್ಟಿರ್ತಕ್ಕಂಥ ರೈತರು ಯಾವ ರೈತರು ಮೂರು ಎಕರೆಗಿಂತ ಕಡಿಮೆ ಜಮೀನಲ್ಲಿ ವ್ಯವಸಾಯ ಮಾಡ್ತಾ ಇರ್ತಾರೆ ಅವರ ಹೆಸರಿಗೆ ಪಾಣಿ ಖಾತೆ ಆಗಿರ್ತದೆ ದರಖಾಸ್ತನೋ ಕ್ರಯಕ್ಕು ಪಡ್ಕೊಂಡಿರ್ತಕ್ಕಂಥ ರೈತರಾಗಿದ್ದರೆ ಅಂಥವರನ್ನು ಯಾವುದೇ ಕಾರಣಕ್ಕೂ ಕೂಡ ಒಕ್ಕಲೆಬ್ಬಿಸಬಾರದು ಅದರ ತೆರವುಗೊಳಿಸಬಾರದು ಅಂತೇಳಿ ಗೌರವಾಯಿತ ಸಿದ್ದರಾಮಯ್ಯನವರ ಡಿ ಕೆ ಶಿವಕುಮಾರ್ ಅವರ ಈಶ್ವರ್ ಖಂಡೆ ಅವರ ಮುಖಂಡದ ಕಾಂಗ್ರೆಸ್ ಸರ್ಕಾರ ರೈತರ ಪರವಾಗಿ ಬಡವರ ಪರವಾಗಿ ಸ್ಪಷ್ಟ ನಿಲುವನ್ನು ತೆಗೆದುಕೊಂಡಿದ್ದಾರೆ ಆ ನಿಲುವನ್ನು ಸಹ ಅಧಿಕಾರಿಗಳಿಗೆ ನಮ್ಮ ಮೂರು ಜನ ಸಮಕ್ಷಮದಲ್ಲಿ ಅವರಿಗೆ ಕೇಳಿಕೊಂಡವ್ರಿಗೆ ಹೇಳಿದರು ಯಾವುದೇ ಕಾರಣಕ್ಕೂ ಕೂಡ ನೀನು ಮೂರು ಎಕರೆ ಕಡಿಮೆ ಜಮೀನು ಹೊಂದಿರತಕ್ಕಂಥ ಬಡ ರೈತ ತಂಡಿಗೆ ಹೋಗಬಾರ್ದು ಅನ್ನೋ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ ಬಹುಶಃ ನಮ್ಮ ಮೂರು ಜನ ಸಚಿವರಿಗೆ ನಮ್ಮ ಮೂರು ಜನ ಶಾಸಕರಿಗೆ ಸಚಿವರ ಮಾತಿಂದ ಭಾಳ ಸಂತೋಷ ಆಯಿತು ನಾವು ಮೂರು ಜನ ಕೂಡ ರೈತರಿಗೆ ಸ್ಪಂದನೆ ಮಾಡೋದಕ್ಕೆ ಸಿಕ್ಕಿದ್ದಕ್ಕೆ ನಾವು ಕೋಲಾರ ಆಲೂರು ಇಡೀ ಕೋಲಾರ ಜಿಲ್ಲೆಯ ಸಮಸ್ತ ಜನತೆಗೆ ನಾವು ಋಣಿಯಾಗಿರ್ತೇವೆ ನಮ್ಮ ಮೂರು ಜನ ಉದ್ದೇಶ ಒಂದೇ ನಾವು ಯಾವತ್ತೂ ಕೂಡ ಜನರ ಪರವಾಗಿರ್ತೇವೆ ವಿರೋಧ ಪಕ್ಷದವರು ಕೇವಲ ಬಾಯಲ್ಲಿ ಮಾತಾಡ್ತಾರೆ ನಾವು ಕೃತಿಯಲ್ಲಿ ಮಾಡಿ ತೋರಿಸ್ತೇವೆ ಹಂಗಾಗಿ ಇವತ್ತು ರೈತರು ಯಾರು ಅರಣ್ಯ ವ್ಯಾಪ್ತಿ ಅರಣ್ಯ ಪ್ರದೇಶದ ಸುತ್ತಮುತ್ತಲಿನಲ್ಲಿ ಸರ್ಕಾರಿ ಗೋಮಾಡದಲ್ಲಿ ಮಂಜೂರು ಮಾಡಿಕೊಂಡು ಅದಕ್ಕೆ ಕ್ರೈಕ್ ಕೊಟ್ಟಿರ್ತಕ್ಕಂಥ ಮೂರು ಎಕರೆ ಕಡಿಮೆ ಇರತಕ್ಕಂಥ ರೈತರು ಯಾವುದೇ ಕಾರಣಕ್ಕೆ ಭಯಪಡುವ ಅಗತ್ಯವಿಲ್ಲ ಎರಡನೇದಾಗಿ ಉಳಿದ ರೈತರು ಕೂಡ ಸರ್ಕಾರ ಕಂದಾಯ ಇಲಾಖೆ ಮತ್ತು ಅರಣ್ಯ ಇಲಾಖೆ ಜಂಟಿಯಾಗಿ ಸರ್ವೆ ಮಾಡುವ ತನಕ ಯಾವುದೇ ಕ್ರಮ ಕೈಗೊಳ್ಳೋದಿಲ್ಲ ಅಂತೇಳಿ ಸಚಿವರು ಭರವಸೆ ನೀಡುವುದರಿಂದ ಎಲ್ಲ ರೈತರು ಕೂಡ ನಿಮ್ಮದೇ ಇರ್ಬೋದು ಅಂತ ಹೇಳಿ ಆ ರೈತರಲ್ಲಿ ನಾವು ಮನವಿ ಮಾಡಿ ಹೇಳೋದಕ್ಕೆ ಇಚ್ಛೆ ಪಡ್ತೇವೆ